ಸರ್, ಅವ ವಿನೋದ ಅಲ್ರಿ, ಏನ್ರಿ ಕಾರ್ ಗಾಡಿ ಮ್ಯಾಗ ಹೋಗ್ಕನ, ಕಾರ್ ಗಾಡಿ ಮ್ಯಾಗ ಬರ್ತಾನ, ಏನು ಉದ್ಯೋಗ ಉದ್ಯೋಗ ಮಾಡ್ತಾನೆ ಅಮ್ಮ ನಾವು ಗೊತ್ತಿರೋದ್ರಿ.
ಹೌದು, ಮೊದಲು ಸೈಕಲ್ ಗತಿ ಇದ್ದಿದ್ದಿಲ್ಲ ಅವಂಗ.
ಹ್ಞೂ ರೀ, ನಾವು ನಾವು ಸೈಕಲ್ ಮೋಟರ್ ಹತ್ತಿ ತಿರ್ಗಾಡ್ಬೇಕಾದ್ರೆ ರಗಡಾಗತ್ತ.
ಹೌದೌದು.
ಅವನು ಕಾರ್ ಗಾಡಿ ಮ್ಯಾಗ ಕರ್ಕೊಂಡು ಹೋಗಿ ಕಾರ್ ತಿರ್ಗಾಡೋದು ಭಾಳ ಇದು ಮಾಡಾಕತ್ತಾನ್ರಿ.
ಅವನು ಅವನ್ ಏನ್ ಬಿಲ್ಡಪ್ ಕೊಡ್ತಾನ ಮತ್ತವ.
ಏನ್ ಕೇಳುಂಗಪ್ಪ ಇಲ್ಲಿ ಬರಾಕತ್ತಂಗ. ಏ ವಿನೋದ, ಏ ಬಾಯ್ಲೆ
ಏ ವಿನೋದ ಬಾಯ್ಲೆ.
ಬಾಯ್ಲೆ, ಹಾ ಬಾಯ್ಲೆ.
ಹಾ ನಮಸ್ಕಾರ ರೀ. ಏನ್ ಹಿಂಗ್ ಕೂತ್ರಿ?
ಅಲ್ಲೋ, ನೀ ಏನಾರ ಕೆಲಸ ಮಾಡ್ತೀವ? ಎಲ್ಲಾರು ಬರೀ ಕಾರ್ ಗಾಡಿ ಹೋಗ್ತಿ ಅಂತ, ಕಾರ್ ಗಾಡಿ ಬರ್ತೀಯ ಅಂತ, ಏನಾರ ಮಾಡ್ತೇವ ನೀ?
ಮತ್ ಹಂಗೈತ್ರಿ. ತಲಿ ಹೊಡಿದ್ರಿ?
ಹಾ, ಎಲ್ಲಿ ಹೊಡಿದ?
ತಲಿ ಹೊಡಿದ? ಹಾ ಮತ್ತ ಬಾರಿ ಉದ್ಯೋಗ ರೀ.
ಅದೇ ತಗೋ ಮಾರಾಯ.
ಅದೇ ಅಂತದು?
ಒಟ್ಟ ಅವ್ರ ಬರ್ತಾರ್ರಿ, ಕಾರ್ ಕೊಟ್ ಕಳಿಸ್ತಾರ, ಒಂದ್ ಕ್ವಾರ್ಟರ್ ಹಾಕ್ತಾರ, ರಾತ್ರಿ ಅನ್ನಂಗಿಲ್ಲ ಹಗಲ ಅನ್ನಂಗಿಲ್ಲ, ಫಸ್ಟ್ ಕ್ಲಾಸ್ ಉದ್ಯೋಗ.
ಹಾ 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 ಹಾ.
ಒಂದ್ ತಲಿ ಹೊಡೆದ್ನ ಹತ್ತು ಸಾವಿರ ರೂಪಾಯಿ.
ಹಾ
ಹಲೋ, ಹೆಂಗ ಹೋತಮ್ಮ?
ಹಾ ಹಂಗಾಯ್ತು ಒಟ್ಟ
ಹಾ
ಮರ ನಮ್ಮಟ್ಟು ಹೇಳಪ್ಪ.
ಬಾರಿ ಉದ್ಯೋಗ.
ಹಾ,
ಹ್ಮ್ ಹ್ಮ್ ಹ್ಮ್
ಏನ್ರಿ ಎಲ್ಲಿ ಹೋಗ್ಕೊನು ತಲಿ ಹೊಡ್ಯಾಕ ಗೊತ್ತ ನಿಮ್ಗ?
ಇಲ್ಲ.
ಇಲ್ಲಪ್ಪ.
ಏ ಸರ್ಕಾರ ದವಾಖಾನೆಗೆ.
ಹ್ಮ್
ಓ, ಪೋಸ್ಟ್ ಮಾರ್ಟಮ್ ಮಾಡೋದ? ಒಬ್ಬ ಇದನ್ ತಲೆ ಹೊಡಿ ಹೆಂಗಂದೆ ನೀ?
ಓ ಈ
ನಾ ಏನ್ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ನಾನ್
ಹಾ ಮತ್ತ
ಎಷ್ಟ್ ತಲಿ ಹೊಡ್ದಿಪ್ಪ ಈಗ?
ಆಗತ್ನಪ್ಪ.
ಏ ಲಾಕಿ ಇಲ್ರಿ, ಒಟ್ಟ ಎಲ್ಲಾರು ಹೊಡಿದ.
ಹೌದು. ಹ್ಮ್ ಪಗಾರ ಪಾಡ.
ಸರ, ಹಿಂಗೈತಾರ ಇದು.
ಹಾ ಹ್ಮ್
ಈಗೇನ ದೊಡ್ಡ ದೊಡ್ಡ ಮಂದಿ ಸಾಕಾರ, ಅವ್ರ ತಲಿ ಹೊಡೆದ ಸಾಕಾರ ಆಗಿರ್ತಾರ ಅವ್ರು.
ಓ ಹೌದು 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 ಹೌದು.
ಹ್ಮ್
ಗುರ್ತಾತ ಆತ ಗುರ್ತಾತ.
ಆಯ್ತಪ್ಪ, ನೀನು ಸಾಕಾರ ಲಿಸ್ಟ್ನಾಗ ಬಂದಿ.
ಬರ್ತೀವಿ. ಏ ಮತ್ತ
ಹಾ
ಹಾಲಿ ಹಾಲಿ.
ಆರಾಮ್ಸ್ರಿ,
ಹಾ.
ಹ್ಮ್.
ಹೊಡಿದ್ರ ಹೇಳ್ತ ಬರ್ರಿ.
ಏ ಬ್ಯಾಡ ಹೋಗ್ ಮರ, ಬ್ಯಾಡ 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 ಹೋಗ್.
ಏನ್.